ಅವು ಬ್ಯಾಂಕಿನ ಗೃಹ ರೇಟ್ ಇರ್ತಾವಲ್ಲ, ಗೃಹ ಸಾಲ ರೇಟ್, ಹೋಮ್ ಲೋನ್ ರೇಟ್ ರೀ. ಅಲ್ಲಲ್ಲ, ನ್ಯಾಷನಲೈಸ್ ಬ್ಯಾಂಕ್ನ ಹೋಮ್ ಲೋನ್ ರೇಟ್ ಭಾಳ ಕಡಿಮೆ ಇರ್ತಲ್ಲ. ಕಡೆ ನಮ್ಮ ಮುಖ್ಯಮಂತ್ರಿಗಳ ಕಡೆ ತಿಜೋರಿ ಚಾವಿ ಇದು ಮಾಡ್ಕೋಬೇಕಂದ್ರೆ ಭಾಳ ಕಷ್ಟ ಅದು. ಭಾಳ ಅವ್ರು ಬಿಗು ಕೈ ಇವತ್ತು ದಿವಸ. ಅದಾಗಿನೂ ಕೂಡ ಪ್ರಾಮಾಣಿಕವಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಾನು, ನಮ್ಮ ನಗರದ ಶಾಸಕರು ಯತ್ನಾಳ್ ಅವರು, ವಿಠಲ್ ಕಟ್ಕೊಂಡವ್ರು ಹೋದಾರ, ವಿಠಲ್ ಕಟ್ಕೊಂಡವ್ರಿಗೆ ಮುಂದೆ ಮಾಡ್ತೀನಿ ಸಲ. ನಾವು ಅದರ ಸೊಸು ನೋಡೋಣ, ನಿಮ್ದಂಡ್ರೆ ಐತೆ ನೋಡೋಣ ಸ್ವಲ್ಪ ಸಲ ಏನಾದ್ರು ಲಕ್ಕ ವಾರ್ಡ್ ಆದ್ರೆ ಅದು ನೋಡ್ಲಪ್ಪ, ನೀವು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ SC ST ಮಂದಿ ಇಷ್ಟು ಅದಾರ ಏನು ಹೇಳಕ್ಕೆ ಬರ್ತೈತೆ ಅಲ್ಲಿ. ನಾ ಹೇಳ್ತೀನಿ ಹೆಂಗೆ ಮಾಡ್ಬೇಕು ಅನ್ನೋದು, ಕಲಿಸ್ತೀವಿ ನಿಮಗೆ, ಕಲಿಸಿ ಮುಂದೆ ಬಿಡ್ತೀವಿ. ಇದ್ದಾಗ ನಾವು ನಿಮಗೆ ಬೆಂಬಲ ಬರ್ತೀವಿ. ಮತ್ತಿನ್ನು ನಕ್ಕಳಿಕೆ ಸ್ವಲ್ಪ ರಸ್ತೆ ಗಿಸ್ತೆ ನಾವು ಬಂದ ನೋಡಿದ್ದೀವಿ, ನಾವು ಸ್ವಲ್ಪ ಎಲ್ಲ ಹಾಕೊಂಡು ರಸ್ತೆ ಹಾಕೊಂಡಿದ್ದಾಗಿದೆ. ಹೀಗಾಗಿ ಭಾಳ, ಯಾಕಂದ್ರೆ ಮನುಷ್ಯನಿಗೆ ಇವತ್ತೊಂದು ದಿವಸ ವಿಶೇಷವಾಗಿ ಬಡವರಿಗೆ, ನಾವು ಶ್ರೀಮಂತರಿಗೆ ಒಂದು ಮನೆ ಆದ್ಮೇಲೆ ಎರಡು ಮನೆ, ಮಕ್ಕಳು ಒಂದೇ ಇದ್ರೂ ಕೂಡ ಎರಡೆರಡು ಮೂರು ಮೂರು ಮನೆ ಕಟ್ತೀವಿ. ಮತ್ತೆ ಬೇರೆ ಬಿಜಾಪುರ ಒಂದು ಬೇರೆ, ಬೆಂಗಳೂರು ಒಂದು ಬೇರೆ. ಇದು ನಮ್ಮ ಭಾರತ ದೇಶದ ಸಂಸ್ಕೃತಿದಾಗ ಬಂದಾಗ ನಾಲ್ಕು ನಾಲ್ಕು ಹತ್ತದು ಸೈಡ್ ತಗೋತೀವಿ. ಯಾಕೆ ದೇವಗಿರಿ ನಗ್ತಿಲ್ಲ, ಮಾಡಿಲ್ಲ ನೀನು? ಆ ಬಡವರಿಗೆ ಪಾಪ ಇವತ್ತೇನು ಇಲ್ಲಿ ಕೊಡ್ತೀವಲ್ಲ, ಪಾಪ ಒಬ್ಬರಿಗೆ ತನ್ನ ಪತಿ ತೀರ್ಕೊಂಡಿದ್ದಾನೆ, ಟೇಲರ್ ಇದ್ದ ಮುಂಬೈದಾಗ ಅಂತ ಹೇಳಿದ್ರು. ಇನ್ನೊಬ್ಬರು ಇವತ್ತು ಗೃಹ ಪ್ರವೇಶ ಆಗಿ ನಾವು ಅವ್ರಿಗೆ ಒಳಗೆ ಕಳಿಸಿದ್ರು ಕೂಡ ಅವ್ರ ಮನೆಯವರು ಇವತ್ತು ದಿವಸ ಇಲ್ಲ ಪಾಪ, ಗಂಡ ಹೆಣ್ಮಗಳ ಗಂಡ ಇಲ್ಲ. ಯಾಕಂದ್ರೆ ಅವ್ರು ಹೇಳ್ದ ಅವ ಪ್ಲಾಸ್ಟರ್ ಮಾಡ್ತಾನೆ ರೀ, ಕೂಲಿಗೆ ಹೋಗ್ಯಾನ ಅಂತೇಳಿ. ಅಂದ್ರೆ ಅವು ಒಂದು ದಿವಸ ಈ ಮನೆ ಗೃಹ ಪ್ರವೇಶ ದಿವಸ ಆ ಒಂದು ದಿವಸ ಕೂಲಿ ಅವ್ರಿಗೆ ಮಹತ್ವ ಆಯ್ತು ಒಂದು ದಿವಸ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಒಂದು ದಿವಸ. ಅವ್ರಿಗೆ ಈ ಮನೆಗಳನ್ನ ಏನು ಕೊಡುವಂಥ ಕಾರ್ಯಕ್ರಮ ಇದೆ. ಇದು ಶ್ರೀಮತಿ ಇಂದಿರಾ ಗಾಂಧಿಯವರಿಂದ ಏನು ಪ್ರಾರಂಭ ಆಯಿತು, 20 ಅಂಶಗಳ ಕಾರ್ಯಕ್ರಮ ಮಾಡಿ ಮನೆಗಳನ್ನು ಕೊಡುವಂಥದ್ದು ಬಡವರಿಗೆ. ಇದು ಕಾಲ ಕಾಲಾಂತರ ಎಲ್ಲ ಸರ್ಕಾರಗಳು ಯಾರು ರಾಜಕೀಯ ಇಲ್ಲ, ಎಲ್ಲ ಸರ್ಕಾರಗಳು ಅದನ್ನು ಇಂದಿರಾ ಗಾಂಧಿಯವರು ಹಿಡ್ಕೊಂಡು ಇಲ್ಲಿ ತನಕ ಮಾಡ್ಕೊಂಡು ಬಂದು ಇವತ್ತು ಮನೆಗಳನ್ನು ಕೊಡ್ತಾ ಇದ್ದೇನೆ. ಆದರೆ ಒಂದೇ ನಮಗೆ ಬಳೆಯಾಗ ಭಾಳ ಸಲ ಇದು ನಾನು ಹೇಳ್ತೇನೆ, ನನಗೂ ಕೂಡ ನಮ್ಮ ಮತಕ್ಷೇತ್ರದಾಗ ನಾವು ಕಷ್ಟಪಟ್ಟಿದ್ದೀವಿ, ಗೊತ್ತಿದೆ. ಇಷ್ಟೆಲ್ಲ ಕೊಟ್ಕೋತ ಬಂದರೂ ಕೂಡ ಸಿಟ್ಯಾಗ ಬೇರೆ ಪರಿಸ್ಥಿತಿ, ನಾ ಸಿಟಿ ಹೇಳಂಗಿಲ್ಲ. ಇಷ್ಟೆಲ್ಲ ಕೊಡ್ಕೋತ ಬಂದ್ರು ಭೂಬಾರ ಅನ್ನೋ ನಮ್ಗೆ ಅರ್ಥ ಆಗೋದಿಲ್ಲ, ಇನ್ನ ಮನೇಲಿ ಇಷ್ಟು ಹಂಗೆ ಉಳಿತೈತಿ ಅಂದ್ರೆ ಫಲಾನುಭವಿಗಳು ಯಾವಾಗ ಮುಗೀತದ ಅನ್ನೋದು ನಮ್ಗೆ ತಿಳಿತಾ ಇಲ್ಲ. ಅದನ್ನ ಗ್ರಾಮ ಪಂಚಾಯತ್ ಒಂದು ಬೋರ್ಡಿಗೆ ಹಾಕ್ರಿ ಅಂತ ಹೇಳಿ ನಾನು ಎಷ್ಟೋ ಸಲ. ಮತ್ತೆ ಎಲ್ಲಿ ತನ ಪರಿಸ್ಥಿತಿ ಐತಂದ್ರ ನಾ ಏನು ಮಾಡ್ತಿದ್ನಿ, ಗ್ರಾಮ ಸಭಾ ಆಗಬೇಕು, ಎಲ್ಲ ಪಂಚಾಯತಿಗೆ ಅಧಿಕಾರ ಒಳ್ಳೇದು. ಒಳ್ಳೆ ಕಡೆ ಪಂಚಾಯತಿ ಮೆಂಬರ್ಸ್ ಇದ್ದಲ್ಲಿ ಒಳ್ಳೆ ಕಡೆ ಜನ ಇದ್ದಾಗ ಅದು ಕರೆಕ್ಟಾಗಿ ನಡೀತೈತಿ. ನಾವೊಬ್ರನ್ನ ಅಬ್ಸರ್ವರ್ ಅಂತೇಳಿ ನಮ್ಮ ಆಫೀಸಿಂದ ಕಳಿಸಿದ್ದೆ, ನೀವು ಯಾಕೆ ಬರ್ತೀರಿ ಅಂತ ಒಬ್ರು ಜಗಳ ತೆಗಿತಿದ್ರು ಅವರು. ಎಷ್ಟೋ ಸಲ ತಿರುಗಿ ಕಳ್ಸ್ಯಾರ, ನೀವು ಹೋಗ್ರಿ ನೀವು ಅಂತ. ಹಾಗಾದ್ರೆ ನಿಮ್ಮ MLA ಅವ್ರಿಗೆ ಹೇಳ್ರಿ, ಅವರೇ ಹಂಚಿರುತ್ತೆ ಹೇಳ್ರಿ ಅಂತ ಹೇಳಿ, ನಾವ್ಯಾಕೆ ಬೇಕಂತ ಆಗ್ಬಾರ್ದಿತ್ತು. ಬಡಂಗೆ ಓಟ್ ಹಾಕಿರ್ತಾರೆ, ಕಟ್ಕೊಂಡು ಹೇಳ್ದಂಗೆ ಓಟ್ ಹಾಕಿರ್ತಾರೆ, ಪಾಪ ಓಟ್ ಹಾಕು. ಹಳ್ಳ್ಯಾಗ ರಾಜಕೀಯ ನಡೀತಾವು. ಸಿಟ್ಯಾಗು ಬಸನಗೌಡ್ರು ಏನು ಮಾಡ್ರಿ ಗೊತ್ತಿಲ್ಲ ನನಗೆ, ಕಾರ್ಪೊರೇಟರ್ಸ್ ಏನು ಮಾಡ್ರಿ ಗೊತ್ತಿಲ್ಲ. ಹಳ್ಳ್ಯಾಗ ಹಿಂಗೆ ನಡೀತಾವ ಪಾರ್ಟಿ ಮ್ಯಾಗ. ಅದ್ರಾಗ ಏನು ಕಾಂಗ್ರೆಸ್ BJP ಇದು ಮಾರ ಅಂತ ಹೇಳಿ ಮನೆ ಕೊಟ್ಟ ಮ್ಯಾಗಾರ ಬದಲಾವಣೆ ಹಾಕೊಂಡು ಬಿಡು ಅಂತ ಹೇಳಿದ್ ನಾನು ಎಷ್ಟೋ ಸಲ. ಇದು ಆಗಬಾರ್ದು. ಬಡವ್ರು ಯಾರೇ ಇರಲಿ, ಆ ಬಡವ್ರ ಮನೆಗೆ ಹೋಗ್ಬೇಕು ಇವತ್ತೊಂದು ದಿವಸ. ಮನೆ ಇರ್ಲಾರ್ದವ್ರು ಒಬ್ಬೊಬ್ಬರೇ ಮತ್ತೆ ತಾವು ತಮ್ಮ ತಮ್ಮ ಮನ್ಯಾಗ ಹಾಕೊಡ್ದು, ತಮ್ಮ ತಮ್ಮ ಜಾತಿಯವ್ರಿಗೆ ಹಾಕೊಡ್ದು, ಈ ವ್ಯವಸ್ಥೆ ಮುಗಿದಕ್ಕಂದ್ರೆ ಇನ್ನೂ 100 ವರ್ಷ ಆದರೂ ಕೂಡ ಇದು ಲಿಸ್ಟ್ ನಾವು ಹಾಗೆ ಕೊಡ್ತಿರ್ತೀವಿ, ಸರ್ಕಾರ ಲಿಸ್ಟ್ ಹಂಗೆ ಉಳ್ಕೋತೆ ಹೋಗ್ತದೆ. ಇದು ಒಂದ್ಸಲ ಇತಿಗೊಳ್ಬೇಕು. ಒಟ್ಟು ಮನೆ ಇರ್ಲಾರ್ದವ್ರು ನಮ್ಮ ರಾಜ್ಯದಾಗ ಎಷ್ಟು ಮಂದಿ ಇದಾರಪ್ಪ? ಆಯಿತು, ಈಗ 10 ಲಕ್ಷ ಜನ ಅದಾರ. 10 ಲಕ್ಷ ಜನ ಆದ್ಮ್ಯಾಗ 3 ಲಕ್ಷ ಜನ ಕೊಟ್ಟಿವ್ ನಾವು 2013 18 ನಾವೇ ಸುಮಾರು ಅವಾಗ ಎಷ್ಟು 15 ಲಕ್ಷ ಕೊಟ್ಟಿದ್ದೀವಿ, 13 to 18. ಕಡಿಮೆ ಹಾಕೋತ ಹೋಗ್ಬೇಕಲ್ಲ ಅದು. 1 ಕೋಟಿ ಜನ ಮನೆ ಇರ್ಲಾರ್ದವ್ರು ಅಂದ್ರೆ 1 ಕೋಟಿ 15 ಲಕ್ಷ ಬಂದ್ರೆ ಎಷ್ಟು ಉಳಿತು? 85 ಉಳಿತು, ಮುಂದೆ 75 ಉಳಿತು, ಮುಂದೆ ಒಂದು ದಿವಸ ಬಂದು 0 ಆಗಬೇಕು. ಇನ್ನು ಹೆಚ್ಚಿಗೆ ಹಾಕೋದು ಹೋಗತ್ತೀನಿ. ಅದಕ್ಕೆ ಈ ರೀತಿ ಆಗಬಾರ್ದು. ಬಡವರಿಗೆ ಆ ಒಂದು ಮನಿನೇ ಭಾಳ ಮಹತ್ವ ಒಂದು ದಿವಸ. ಇನ್ನು ಫರಕ್ ಬೀಳಂಗಿಲ್ಲ, ನಿನಗೂ ಬಿಡಂಗಿಲ್ಲ ಸಂಗಮೇಶ. ಆ ಬಡವ್ರಿಗೆ ಒಂದು ಮನೆ ಅಂದ್ರೆ ಅದಕ್ಕೆ ಅಟ್ಯಾಚ್ಮೆಂಟ್ ಇಟ್ಟಿರ್ತೈತಿ ನೋಡ್ರ. ಪಾಪ ಗಂಡು ತಿರ್ಕೊಂಡಾನ, ಹೆಣ್ಮಗಳು ಪಾಪ ಮನೆ ತೊಗೊಂಡಾಳ, ಕೂಲಿಗೆ ಹೋಗ್ಯಾನ, ಅವತ್ತು ವಾಪಸ್ ಬಂದಿಲ್ಲ. ಅವತ್ತು ಮನೆ ಉದ್ಘಾಟನೆ ಅದ. ನಾವೆಲ್ಲ ಗೃಹ ಪ್ರವೇಶ ಆಗಿ ಮಂದಿಗೆಲ್ಲ ಊಟ ಹಾಕಿ ಗೃಹ ಪ್ರವೇಶ ಮಾಡ್ತೀವಿ. ಆರಾಮ ಆ ಗೃಹ ಪ್ರವೇಶ ದಿವಸ ಪಾಪ ವ್ಯಕ್ತಿ ಇಲ್ಲ. ಇದನ್ನು ಸ್ವಲ್ಪ ತಿಳ್ಕೊಂಡ್ರೆ ಅರ್ಥ ಆಗ್ತದೆ ಇವತ್ತೊಂದು ದಿವಸ ಏನು ಇವತ್ತೊಂದು ದಿವಸ ಬಡವರಿಗೆ ಮನೆಗಳದ್ದು ಮಹತ್ವ ಎಷ್ಟದ ಅಂಥೇಳಿ. ಹೀಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈಗ ಇದರಲ್ಲಿ ಎರಡೂ ಸರ್ಕಾರದಿಂದ, ರಾಜ್ಯ ಸರ್ಕಾರ ಇವತ್ತು ಪರಿಶಿಷ್ಟ ಜಾತಿಗೆ 2 ಲಕ್ಷ ಕೊಡ್ತದೆ, ಕೇಂದ್ರ ಸರ್ಕಾರ 1.5 ಲಕ್ಷ ಕೊಡ್ತದೆ. ಸಾಮಾನ್ಯರಿಗೆ ರಾಜ್ಯ ಸರ್ಕಾರ 1.20 ಕೊಡ್ತದೆ, ಕೇಂದ್ರ ಸರ್ಕಾರ 1.5 ಕೊಡ್ತಾರೆ. ಹೊರಮುಗಳಿಗೆ ಒಂತಿಕೆ 2,37,000, 3,17,000 ಇದೇ ದೊಡ್ಡದಾಕತಿ. ಅದನ್ನೇ ಕೊಡ್ಬೇಕಾದ್ರೆ ಕಷ್ಟ ಐತಿ. ಮತ್ತು ಈಗ ಏನೋ ಇಲ್ಲ ಬ್ಯಾಂಕಿಂದು ಒಂದು ಏನೋ ಸ್ವಲ್ಪ ಪ್ರಾಬ್ಲಮ್ ಅದ, ಸಾಲ ಸಿಗೋದಿಲ್ಲ, ಅದು ಸ್ವಂತ ಕೊಡ್ತಾರೆ, ಸ್ವಂತ ಅದು ರೊಕ್ಕ ಇಲ್ಲ ಅಂದ್ರೆ ಏನು ಮಾಡ್ಬೇಕಪ್ಪ? ಬೇಕಳಿಕಿ ಬ್ಯಾಂಕಿನ ಸಾಲ ತಗೋಬೇಕು. ಸಾಲ ತಗೊಳಕ್ಕೆ ಪ್ರಯೋಜನ ಐತೆ, ಅದಕ್ಕೆ ಅವಕಾಶ ಐತಿ. ಇದಕ್ಕೆ ಬಸನಗೌಡರ ಬ್ಯಾಂಕ್ ಐತಲ್ಲ ಅಲ್ಲೇ ನಿಮ್ದು ತುಟ್ಟಾಕೈತಿ ಅದು. ನೀವು ಕೊಡ್ತೀರಿ, ನಿಮ್ದು ರೇಟ್ ಬೇರೆ, ಅದು ಇವು ಇದ್ರ ರೇಟ್ ಬೇರೆ. ಹಂಗಲ್ರಿ, ಅವು ಬ್ಯಾಂಕಿನ ಗೃಹ ರೇಟ್ ಇರ್ತಾವಲ್ಲ, ಗೃಹ ಸಾಲ ರೇಟ್, ಹೋಮ್ ಲೋನ್ ರೇಟ್ ರೀ. ಅಲ್ಲಲ್ಲ, ನ್ಯಾಷನಲೈಸ್ ಬ್ಯಾಂಕ್ನ ಹೋಮ್ ಲೋನ್ ರೇಟ್ ಭಾಳ ಕಡಿಮೆ ಇರ್ತೈತಲ್ಲ. ಹಾಂ, ನಾವು ಮತ್ತೆ ಸ್ವಲ್ಪ ಮತ್ತೆ ಹೇಳಿದ್ರೆ ಮತ್ತೆ ರಾಜಕೀಯ ಆಕೈತಿ. ನಾ ಹೇಳ್ತೀನಿ, ಅವಕಾಶ ಸಿಕ್ಕಿತ್ತು ನನಗೊಂದು ಸ್ವಲ್ಪ ರಾಜಕೀಯ ಮಾತಾಡಕ್ಕ. ಬೇಡ ಅವ್ರು ಯಾಕೋ ಸ್ವಲ್ಪ ಬೇಡ. ಇರಲಿ, ಅದಕ್ಕೆ ನಿಮ್ಮ ಭಾಷಣ ಇದ್ರೇನು ಸತ್ಯ ನೋಡ್ರಿ, ಫ್ಯಾಕ್ಟ್ರಿ ಸುಳ್ಳಾಗಂಗಿಲ್ಲ. ಹೇಳಂದ್ರೆ ಹೇಳ್ಬಿಡ್ತೀನಿ, ಆಯ್ತು ಮತ್ತೇನಾಯ್ತು ಅಂತೇಳಿ. ಬೇಡ ಯಾಕೆ ಸುಮ್ಮನೆ ಪಾಪ ಬಡ್ರ ಮನೆ ವಿಷಯದಾಗ ಅವ ಯಾಕೆ ಅಂಬಾನಿ ಅದಾನಿ ಇವೆಲ್ಲ ಯಾಕೆ ತರೋದು ಇಲ್ಲಿ, ಬೇಡ ಅದು. ಅದಕ್ಕೆ ನಾನು ಮಾತಾಡಂಗಿಲ್ಲ, ನೀವು ಮಾತಾಡೋಕೆ. ಬಡ್ರ ಮನೆ ಮಾಡೋದು ಹೆಂಗೆ ಕೊಡೋದು, ಅವ್ರಿಗೆ ಹೆಂಗೆ ಸಮಾಧಾನ ಮಾಡೋದು, ಹೆಂಗೆ ಅವ್ರು ಬ್ಯಾಂಕ್ ಲೋನ್ ಕೊಡ್ಸೋದು, ಪುನಃ ಆ ಪ್ರಯತ್ನ ಇವತ್ತು ನಮ್ಮ ಸರ್ಕಾರ, ನಿಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ನೀವು ಬರೀರಿ, ರಾಜ್ಯ ಸರ್ಕಾರ ನಾವು ಮಾಡ್ತೀವಿ. ಆ ಕೆಲಸ ಮಾಡೋದು ಈ ಕಾರ್ಯಕ್ರಮ ಬೇಡ, ಅದು ರಾಜಕೀಯ ಬೇರೆ ಟೈಮ್ ನಡೀಲಿ, ಬಡ್ರದ್ದು ಕೆಲಸ ಮಾಡೋದು ಅಷ್ಟು ಹೇಳಿ ಇವತ್ತು ಭಾಳ ಸಂತೋಷ ಹೇಳಿದ್ರಂತೇಳಿ ಹೇಳಿ ಬಂದಿದ್ದೀವಿ. ಹೀಗಾಗಿ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ಮಾಡೋಣ. ಒಟ್ಟಾರೆ ಬಡವ್ರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಒಂದು ಕಷ್ಟಗಳದಾವ, ಅದನ್ನು ಕಷ್ಟಗಳನ್ನ ನಮ್ಮ ಲೆವೆಲ್ನ ನಾವು ಮಾಡ್ತೀವಿ. ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರ ನೀವು ಮಾಡಿರಿ, ಎಲ್ಲರೂ ಕೂಡಿ ಇದು ಮಾಡಿಸಿ ಬಡವರ ಒಂದು ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಮಾಡೋಣ, ಅವ್ರ ಕನಸುಗಳನ್ನ ನನಸು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಮುಗಿಸ್ತೇನೆ.